ತೆಗಿ. ಅಗಲ ಮಾಡ್ಲಿಕ್ಕೆ. ಇನ್ನು ತುಂಬಾ ಜನರಿಗೆ ಒಂದು ಅಭ್ಯಾಸ ಇದೆ, 1ರಿಂದ 1.5 ಇಂಚು ಆಳಕ್ಕೆ. ಆಮೇಲೆ ಮೇಲ್ಬದಿಗೆ ಸ್ವಲ್ಪ, ಅದನ್ನು ನೀವು ಮಾಡದಿದ್ರೆ ಸೆಟ್ ಆಗ್ತದೆ, ಮಾಡಿದ್ರೆ ಬಹಳ ಬೇಗ ಸೆಟ್ ಆಗ್ತದೆ. ಮೇಲ್ಬದಿಗೆ ಸ್ವಲ್ಪ ಜಾಸ್ತಿ ತೆಗಿತಾರೆ ನೋಡಿ, ಹೀಗೆ ತೆಗೆಯುವಾಗ ಇದು ಜೀವಕೋಶಗಳು ಸತ್ತಿರ್ತದೆ. ಆಗ್ತದೆ, ಬರ್ತದೆ,
ಆಗ್ತದೆ ಆಗ್ತದೆ.
ಗೊತ್ತಾಗ್ತದೆ ನಿಮಗೆ. ಸಾಕು ಸಾಕು, ತೊಂದರೆ ಇಲ್ಲ. ನೋಡಿ ಹೇಗೆ ಕಟ್ತಾರೆ ಕಾಣ್ತದಲ್ಲ. ಫಸ್ಟಿಗೆ ಒಮ್ಮೆ ಕೆಳಗಿಂದ ಪ್ರಾರಂಭ ಮಾಡಿದ್ರೆ ಆಮೇಲೆ ಅದರ ನಡುವಲ್ಲಿ ಗ್ಯಾಪ್ ಕಸಿ ಕಟ್ಟಿದ ಮೇಲೆ ಈ ಫುಲ್ ಇದಾಯ್ತಲ್ಲ ಪ್ಲಾಸ್ಟಿಕ್, ಇದನ್ನ ಮೇಲೆ ಕಟ್ಟ ಕಟ್ಟಿದ ಮೇಲೆ ಅದನ್ನ ಕೆಳಗೆ ಇಳಿತೇವೆ ನೋಡಿ, ಹೀಗೆ ಎಳಿತೇವೆ, ಕಾಣ್ತದ ನೋಡಿ ಇಲ್ಲಿ. ಇದನ್ನ ಇಲ್ಲಿ ಎಳೆದಿದ್ದೇವೆ ನೋಡಿ ಫುಲ್ ಪ್ಲಾಸ್ಟಿಕ್ ಅನ್ನು ಹೀಗೆ. ಇದು ಯಾಕೆಂದ್ರೆ ಈ ನೀರಿನ ಇದು ಮಳೆ ಬಂದಾಗ ಅಥವಾ ಹಬೆ ಬಂದಾಗ ಈ ಪ್ಲಾಸ್ಟಿಕ್ ಹಾಕಿದ ಮೇಲೆ ಹಬೆ ಬರ್ತದೆ, ನೀರು ಬೀಳುದಿಲ್ಲ. ಯಾಕಂದ್ರೆ ನಾವು ಇದನ್ನ ಈಗ ಹಾಕ್ತೇವಲ್ಲ, ಮಳೆ ನೀರು ಬೀಳುದಿಲ್ಲ. ಇದಕ್ಕೆ ಬಿದ್ದರೆ ಇದು ಕೆಳಗೆ ಇಳಿಬೇಕು ನೋಡಿ ಹೀಗೆ ಅದರಲ್ಲಿ, ಅದಕ್ಕೆ ಬೇಕಾಗಿ ಹಾಕ್ತೇವೆ. ಅದು ಒಳಗೆ ಹೋಗಬಾರ್ದು ಅಂತ ಅದನ್ನ ಕೆಳಗೆ ನೋಡಿ, ಇಲ್ಲಿ ಬಿದ್ದರು ಇದು ಕೆಳಗೆ ಬರ್ತದೆ ನೋಡಿ ಇಲ್ಲಿ, ಆ ಉದ್ದೇಶದಿಂದ ಕೆಳಗೆ ಇಳೋದು. ವಿ ಕಸಿ, ಮಿದು ಕಾಂಡ ಕಸಿ ಅಂತ ಹೇಳ್ತಾರೆ ಅದಕ್ಕೆ, ವಿ ಕಸಿ. ಅದು ಕಾಮನ್ ಆಗಿ ಹೆಚ್ಚಿನವರಿಗೆ ಗೊತ್ತಿರ್ತದೆ ವಿ ಕಸಿ ಮಾಡೋದು ಹೇಗೆ ಅಂತ. ಆದ್ರೆ ಅದ್ರಲ್ಲಿ ಏನು ಸೂಕ್ಷ್ಮತೆ ಅಂತಂದ್ರೆ ಈಗ ತೋರಿಸ್ತೇವೆ ನಾವು. ಮಾಡಿದ್ರೆ ಸಕ್ಸಸ್ ಆದ್ರೆ ನೋಡಿ ಹೀಗೆ ಚಿಗುರು ಬರ್ತದೆ ನೋಡಿ, 20ರಿಂದ 30 ದಿವಸ ಒಳಗೆ ಬರ್ತದೆ. ಒಂದು ಬಹಳ ಕೆಳಗಿರಬಾರ್ದು ಕಟ್ಲಿಕ್ಕೆ. ಓ ಇದು ದಪ್ಪ ಇದೆ, ಗಟ್ಟಿ ಇದೆ, ಇಲ್ಲಿ ಕಟ್ತೇನೆ ಅಂದ್ರೆ ಕಟ್ಟಿದ್ದು ಬರುದಿಲ್ಲ. ಯಾಕೆಂದ್ರೆ ಇದರಲ್ಲಿ ನಿಮಗೆ ಒಂದಕ್ಕೊಂದು ಕೂಡ್ಲಿಕ್ಕೆ ಇರುವಂತಹ ಜೀವಕೋಶಗಳು ಸಾಮಾನ್ಯ ಈ ಭಾಗದಲ್ಲಿ ಇರ್ತದೆ ನೋಡಿ, ಹಸಿರು, ಸಾಮಾನ್ಯ ಹಸಿರು ಇದ್ದಲ್ಲಿ. ತುಂಬಾ ಎತ್ತರದಲ್ಲಿ ಕೂಡ ಕಟ್ಟಬಾರ್ದು ತುದಿಯಲ್ಲಿ. ಓ ನನಗೆ ಎತ್ತರಕ್ಕೆ ಕಟ್ಟಿದ್ರೆ ಒಳ್ಳೇದು, ಎತ್ತರದಲ್ಲಿ ಕಟ್ಟಬಾರ್ದು. ಈ ಭಾಗವನ್ನು ಆಯ್ಕೆ ಮಾಡಿ. ಈ ಭಾಗ ಅಂದ್ರೆ ಈ ಹಸಿರು ಭಾಗ, ಹದವಾದ ಮೃದುವಾಗಿರುವಂತಹ ಹಸಿರು ಭಾಗ, ಗಟ್ಟಿ ಇರಬಾರ್ದು. ಗಟ್ಟಿ ಇದ್ದಲ್ಲಿ ಕೂಡುದಿಲ್ಲ, ಯಾಕಂದ್ರೆ ಅದರಲ್ಲಿ ಜೀವಕೋಶಗಳು ಸರಿ ಇರುವುದಿಲ್ಲ ಕೂಡ್ಲಿಕ್ಕೆ ಬೇಕಾಗುವಂತ. ಈ ಹಸಿರು ಈ ಭಾಗದಲ್ಲಿ ಚೆನ್ನಾಗಿರ್ತದೆ, ಅದಕ್ಕೆ ನಾವು ಇಲ್ಲಿ ಸೇರಿಸಬೇಕು. ಗೊತ್ತಾಯ್ತಲ್ಲ? ಅದು ಮಾಡಿ ತೋರಿಸ್ತಾ ಇದ್ದಾರೆ. ಈಗ ಯಾವ ಎಲೆ ನೋಡಿ, ಕೆಳಗಿನ ನಾನು ಇಷ್ಟು ಎಲೆ ಬಿಟ್ಟಿದ್ದೇನೆ ಕೆಳಗೆ. ಈ ಎಲ್ಲ ಎಲೆ ತೆಗಿಬೇಡಿ, ಕೆಳಗಿನ ಎಲೆ ಬೇಕು, 4-5 ಎಲೆ ಬೇಕು ಕೆಳಗೆ ಆಹಾರ ತಯಾರು ಮಾಡಲಿಕ್ಕೆ ಗಿಡಕ್ಕೆ. ಕಂಪ್ಯೂಟರ್ ಸಾವಿರ ಬೇಡಿ, ಅದರ ಮೇಲೆ ತೆಗೀರಿ. ಆಮೇಲೆ ಸಾಯನ್ನ ಆಯ್ಕೆ, ಸಾಯನ ಆಯ್ಕೆ ಮಾಡೋದು ನೋಡಿ, ತುದಿಯಲ್ಲಿ ಸಣ್ಣ ಮೊಗ್ಗಿರ್ಬೇಕು, ಫುಲ್ ಹರಡಿರಬಾರ್ದು, ಚಿಗುರಿರಬಾರ್ದು. ಆಮೇಲೆ ಇಲ್ಲಿ ನೋಡಿ ತೂತಿರ್ತದೆ, ಕೆಲವೆಲ್ಲ ಹುಳ ತಿಂದಿರ್ತದೆ. ನೀವು ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಪಕ್ಕದವರಿಂದ ಆಯ್ಕೆ ಮಾಡುವಾಗ ಹಾಗೆ ಮಾಡಿ ಅಂತ. ಸಾರ್ವತ್ರಿಕವಾಗಿ ನೀವೊಂದು 100-200 ಸಯಾನ್ ತೆಗೆಯುವಾಗ ಕೆಲವೊಮ್ಮೆ ತೂತಿರ್ತದೆ, ಅದು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ನಿಮ್ಮದೇ ಪರ್ಸನಲ್ ಆಗಿ ಮಾಡುವಾಗ ನೋಡಿ ಇಲ್ಲಿ ತೂತಿರ್ಬಾರ್ದು, ಎಲೆ ಬದಿಯಲ್ಲಿ ತೂತಿರ್ತದೆ, ಕೀಟ ಹೊಟ್ಟೆ ಮಾಡಿರ್ತದೆ, ಅದಿರಬಾರ್ದು. ಚೆನ್ನಾಗಿರ್ಬೇಕು ಸಯಾನ್, ಚೆನ್ನಾಗಿರ್ಬೇಕು, ಅದನ್ನ ಆಯ್ಕೆ ಮಾಡಬೇಕು. ಯಾವ ಗಾತ್ರದ ಸಯಾನು ಕೆಲವೊಮ್ಮೆ ನಮಗೆ ಅನಿವಾರ್ಯವಾದ್ರೆ ದಪ್ಪದೇ ಆಗಬೇಕು, ಸಿಗೋದಿಲ್ಲ. ಸಾಮಾನ್ಯವಾಗಿ ನಮ್ಮ ಒಂದು ಈ ಗಿಡಕ್ಕೆ ಅಡ್ಜಸ್ಟ್ ಆಗುವಂಥದ್ದು ಸಾಮಾನ್ಯ ಸಪುರ, ತುಂಬಾ ತೋರವಲ್ಲ, ತುಂಬಾ ಸಪುರ ಅಲ್ಲ. ಮತ್ತೆ ಅದು ಚೆನ್ನಾಗಿ ಬಲ್ತಿರ್ಬೇಕು ಕೆಳಗಿನ ಭಾಗ, ಮೇಲೆ ಮಾತ್ರ ಹದ ಇರ್ಬೇಕು ನೋಡಿ. ತುಂಬಾ ಎತ್ತು ಚಿಗುರಿದ್ದಂತೆ ತೆಗಿಬಾರ್ದು.
ನೋಡಿ, ಇಷ್ಟು ಹಸಿರಾಗಿದ್ದ ಚಿಗುರನ್ನು ತಗೊಳ್ಬೇಡಿ. ನೋಡಿ, ಇದು ಎಷ್ಟು ಹಸಿರಿದೆ ಅಂತ, ಓ ನಾನು ಇದನ್ನು ಕಟ್ತೇನೆ ಅಂತ ಇಷ್ಟು ಹಸಿರಿದ್ದಂತ ತಗೊಳ್ಬೇಡಿ. ಕೆಂಪು ಹಸಿರು ಮೆತ್ತಗಿರ್ತದೆ, ಹೀಗೆ ಮುಟ್ಟುವಾಗ ತುಂಬಾ ಮೆತ್ತಗಿರ್ತದೆ ನೋಡಿ ಹೀಗೆ, ಅದು ತಗೊಳ್ಬೇಡಿ. ಹೀಗಿರುವಂತ ಸಯಾನ್ ಕಡ್ಡಿಯನ್ನು ಇದನ್ನು ಅವರೀಗ ವಿ ಶೇಪ್ ಅಲ್ಲಿ ಕಟ್ ಮಾಡ್ತಾರೆ. ಹೀಗೆ ಕೆಳಗಿಂದ ಇಳಿಜಾರಾಗಿ, ಮೇಲಿಂದ ಕೆಳಗೆ ಇಳಿಜಾರು, ಈ ಪದ್ಧತಿಯಲ್ಲಿ ಮಾಡಿ ತೋರಿಸ್ತಾರೆ. ಎರಡು ಬದಿ. ಇದನ್ನು ನೇರವಾಗಿ ಹಿಡ್ಕೊಳ್ಳಿ. ಸುಮ್ಮನೆ ನೀವೇನ್ ಮಾಡ್ತೀರಿ, ತುಂಬಾ ಜನ ಇದನ್ನು ನಮಗೆ ತಾಗ್ಬೋದು ಅಂತ ಓವರ್ ಅಂತ ಹಿಡ್ಕೊಳ್ತೀರಿ. ಹೀಗೆ ಹಾಗಲ್ಲ, ನೇರವಾಗಿ ನೋಡಿ ಹೀಗೆ ನೀವು ಹೀಗೆ ಇಟ್ಕೊಳ್ಳಿ ಗಿಡವನ್ನು, ನೇರವಾಗಿ ಹೀಗೆ ಕಟ್ ಮಾಡಿ. ದೂರದಿಂದ ಹೀಗೆ ಕಟ್ ಮಾಡಿದ್ರೆ ಸರಿ ಬರ್ತಾ ಇಲ್ಲ. 1ರಿಂದ 1.5 ಇಂಚು ಆಳಕ್ಕೆ. ಆಮೇಲೆ ಮೇಲ್ಬದಿಗೆ ಸ್ವಲ್ಪ, ಅದನ್ನು ನೀವು ಮಾಡದಿದ್ರೆ ಸೆಟ್ ಆಗ್ತದೆ, ಮಾಡಿದ್ರೆ ಬಹಳ ಬೇಗ ಸೆಟ್ ಆಗ್ತದೆ. ಮೇಲ್ಬದಿಗೆ ಸ್ವಲ್ಪ ಜಾಸ್ತಿ ತೆಗಿತಾರೆ ನೋಡಿ, ಅದು ಪ್ರಾಕ್ಟಿಕಲ್ ಆಗುವಾಗ ಹೇಳ್ತಾರೆ ನಿಮಗೆ ಹತ್ತಿರದಿಂದ.
ಹಾಗೆ ಹೋಗ್ತದೆ.
ಅದು ನೋಡಿ ಇಲ್ಲಿ ಒಣಗಿರ್ತದೆ ನೋಡಿ, ಸತ್ತೋಗಿರ್ತದೆ, ಇದು ಜೀವಕೋಶಗಳು ಸತ್ತೋಗಿರ್ತದೆ. ಅದಕ್ಕೆ ಒಂದಿಷ್ಟು ಕಟ್ ಮಾಡ್ಬೇಕು ನೀವು ಅಂತ ಹೇಳಿದರು. ನಿಮಗೆ ಅಭ್ಯಾಸ ಇದ್ರೆ ತೆಗೆಯುವಾಗ ವಿ ಅಲ್ಲಿಗೆ ಎಂಡ್ ಆಗ್ತದೆ, ಇಲ್ಲಿಗೆ ಈ ಇಷ್ಟು ಭಾಗಕ್ಕೆ ಎಂಡ್ ಆಗ್ತದೆ ನೋಡಿ ಹೀಗೆ ತೆಗೆಯುವಾಗ ಇದು ಜೀವಕೋಶಗಳು ಸತ್ತಿರ್ತದೆ. ನೋಡಿ ಮೇಲಿಂದ ಕೆಳಗೆ ನೋಡಿ ಹೀಗೆ ತೆಗೆದಿದ್ದಾರೆ ನೋಡಿ, ಎರಡು ಬದಿಯಲ್ಲಿ ಕೂಡ ಹೀಗೆ ತೆಗೆದಿದ್ದಾರೆ ವಿ ಶೇಪ್ ಅಲ್ಲಿ. ಮೇಲಿನಿಂದ ಇಳಿಜಾರು ಪದ್ಧತಿ, ಮೇಲಿನಿಂದ ಇಳಿಜಾರು ಪದ್ಧತಿ ಹೀಗೆ ಕೆಳಗೆ, ಅದನ್ನು ಕೂಡ ಹಾಗೆ ತೆಗೆದಿದ್ದಾರೆ. ಅದು ಎಷ್ಟು ಬೇಕೋ ಅಷ್ಟು ಸೆಟ್ ಆಗ್ತದೆ ಕರೆಕ್ಟ್ ಇದ್ರೆ.
ಉಲ್ಟಾ ಆಗಬಾರ್ದು, ಉಲ್ಟಾ ಆಗಬಾರ್ದು ಅಲ್ವಾ? ಉಲ್ಟಾ ಆಗಬಾರ್ದಲ್ಲ.
ಉಲ್ಟಾ ಆಗಬಾರ್ದು, ಉಲ್ಟಾ ಎಲ್ಲ ಕಟ್ಟಿ ಪ್ರಯೋಗ ಮಾಡ್ತಾರೆ, ಅಷ್ಟು ಸಕ್ಸಸ್ ಕಮ್ಮಿ ಇರ್ತದೆ.
ಉಲ್ಟಾದ್ರೂ ಆಗುತ್ತಲ್ಲ, ಉಲ್ಟಾದ್ರೆ ಬದುಕ್ತಾ?
ಆಗ್ತದೆ, ಬರ್ತದೆ.
ಹೌದಾ?
ಸಯನ ಉಲ್ಟಾ ಅಲ್ಲ, ಸಯನ ಉಲ್ಟಾ ಮಾಡಿದ್ರೆ ಬರ್ಬೋದು, ಕಮ್ಯುನಿಸ್ಟ್ ಬರ್ತದೆ, ಕೆಲವು ಬರ್ತದೆ, ಎಲ್ಲ ಬರ್ತದೆ. ಮಾವಿಗೆ ಬರುದಿಲ್ಲ, ಮಾವು ಹಂಸು ಇದೆಲ್ಲ ಬರುದಿಲ್ಲ. ಕೆಲವು ಸಸ್ಯಗಳು ಬರ್ಬೋದು, ಈಟಿನ ಕೋಲು ಇದೆಲ್ಲ ಉಂಟಲ್ಲ, ಗೊಬ್ಬರದ ಗಿಡಗಳು ಇವೆಲ್ಲ ಬರ್ತದೆ. ಅದು ಮಾಡುವ ಅಗತ್ಯ ಏನಿಲ್ಲ. ನೋಡಿ, ಇದಕ್ಕೆ ಅವರು ಕಟ್ ಮಾಡಿದ ಕರೆಕ್ಟ್ ಆಗಿದ್ರೆ ಇದು ನಿಲ್ತದೆ ನೋಡಿ, ಹೀಗೆ ಬೀಳೋದಿಲ್ಲ. ಅದನ್ನು ನೀವು ಸುಲಭವಾಗಿ ನೀವು ಯಾವ ಪ್ರಾಕ್ಟಿಕಲ್ ಮಾಡೋದು ಪ್ರಾರಂಭದಲ್ಲಿ ನೋಡಿಕೊಳ್ಳಿ. ನೀವು ಕಟ್ ಮಾಡಿದ ಎರಡು ಬದಿಯು ಇಲ್ಲಿನ ವಿ ಮತ್ತು ಅದರದ್ದು ಕರೆಕ್ಟ್ ಇದೆ ಅಂದ್ರೆ ಅದು ಹೀಗೆ ಹಾಕಿದ ಕೂಡ ನಿಲ್ತದೆ ನೋಡಿ ಹೀಗೆ. ಇಲ್ಲದ್ರೆ ಇದು ಬೀಳ್ತದೆ ಹೀಗೆ ನೋಡಿ. ಈಗ ನೋಡಿ, ಈಗ ನೋಡಿ, ಈಗ ನಾನು ಹಾಕ್ತೇನೆ ಇದಕ್ಕೆ ನೋಡಿ, ಹೀಗೆ ನಿಲ್ತದೆ. ಮತ್ತೆ ಅಲುಗಾಡ್ಸಿದ್ರೆ ಬೀಳ್ತದೆ, ಬೇರೆ ಪ್ರಶ್ನೆ. ನೀವು ಕರೆಕ್ಟ್ ಕಟ್ಟಲಿಲ್ಲ ಅಂದ್ರೆ ನಿಲ್ಲೋದಿಲ್ಲ, ಯಾಕಂದ್ರೆ ಒಂದು ಬದಿ ಹೀಗಾಗ್ತದೆ, ಅದಕ್ಕೆ ನಿಲ್ತದೆ ಹೀಗೆ.
ನೋಡಿ, ಇದು ನೀವು ತೆಗೆದಂತ ಸಹಾಯ ನಾವೇನ್ ಮಾಡ್ತೇವೆ, ನಿಮಗೆ ಕಡೆಯಲ್ಲಿ ಒಂದು ವಿಷಯವನ್ನು ಹೇಳ್ತೇವೆ. ಏನಂದ್ರೆ ಸಹಾಯ ನಾವು ದೂರದಿಂದ 2 ದಿವಸ ಎಲ್ಲ ನಮಗೆ ತರಲಿಕ್ಕಿದ್ರೆ ಪೇಪರ್ ಅಲ್ಲಿ ಸುಂದಿ ನೀರಿಗೆ ಒಮ್ಮೆ ಅದನ್ನು ಹಾಕಿ ಸಹಾಯನನ್ನು ಪ್ಲಾಸ್ಟಿಕ್ ಕವರ್ನಲ್ಲಿ ಫುಲ್ ಬಂದ್ ಮಾಡಿ ತಂದಿರ್ತೇವೆ. ನಮ್ಮಲ್ಲಿ ಫ್ರಿಜ್ ಆದ್ಮೇಲೆ ಇಡ್ತೇವೆ ನಾವು ಫ್ರಿಜ್ ಅಲ್ಲಿ ಕೆಳಗೆ ತರಕಾರಿ ಇಡುವಲ್ಲಿ, ಯಾಕಂದ್ರೆ ಜೀವಕೋಶ ಸಾಯಬಾರ್ದು ಅಂತ. ನೀವು ಜೀವಕೋಶ ಜೀವ ಇದೆ ಅಂತ ಮಾವಿನಲ್ಲಿ ಅಥವಾ ಹಲಸಲ್ಲಿ ಇದ್ರೆ ಸಣ್ಣ ಮೇಣ ಬರ್ಬೇಕು ಅದರಲ್ಲಿ, ಸಣ್ಣಕ್ಕೆ ನೀರಿನ ಮೇಣದಾಗಿ ಬರ್ತದೆ ನೋಡಿ, ಹೀಗೆ ಮುಟ್ಟಿದ್ರೆ ಮೇಣದಾಗಿ ಬರ್ತದೆ ನೋಡಿ, ಹೀಗೆ ಮುಟ್ಟಿದ್ರೆ ಜೀವ ಇದೆ ಅಂತ ಲೆಕ್ಕ. ಈಗ ನೀವು ಅದನ್ನ ವಿ ಶೇಪ್ ಅಲ್ಲಿ ಕೆತ್ತುವಾಗ ಏನ್ ಮಾಡ್ತಾರೆ, ಆದಷ್ಟು ಪ್ರಾಕ್ಟಿಕಲ್ ಆಗಿ ಮಾಡೋದು ನೀವು ನೋಡಿ, ಇದು ಒಂದೇ ಸಲ ಆದಷ್ಟು ಹೋಗ್ಬೇಕು. ಎಲ್ಲರೂ ತುಂಬಾ ಅಭ್ಯಾಸದಲ್ಲಿ ಏನ್ ಮಾಡ್ತಾರೆ, ಇದನ್ನು ಒಂದ್ 5-5 ಸಲ ಹೀಗೆ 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 ಮಾಡೋದು ಹೀಗೆ ಮಾಡೋದು, ಅದು ಒಂದೇ ಆದಷ್ಟು ಒಂದೇ ನೇರಕ್ಕೆ ನೋಡಿ ಹೀಗೆ ಹೋಗ್ಬೇಕು ನೋಡಿ, ಇಲ್ಲಿ ನೋಡಿ ಹೀಗೆ ನೋಡಿ ಹೀಗೆ ಹೋಗ್ಬೇಕು. ಅಂದ್ರೆ ನಾವು ಇದನ್ನು ಚೂರು ಎಲ್ಲ ಕಟ್ಟುವಾಗ ಮತ್ತೆ ಪುನಃ ನಡು ನಡುವಲ್ಲಿ ಹೀಗೆ ಹಾಗೆ ಮಾಡ್ಬಾರ್ದು ನೋಡಿ, ಕಪ್ಪು ಇದು ಹಿಡಿತದೆ ನೋಡಿ, ಅದರಂತೆ ಇದು ಅದು ಬರ್ಬಾರ್ದು. ಅದಕ್ಕೆ ಒಂದೇ ಒಂದೇ ಸತಿ ಹೀಗೆ ಹೋಗ್ಬೇಕು, ಇದು ಒಂದೇ ಸಲ ಈಗ ಹೋಗ್ಬೇಕು.
ಹೋಗದಿದ್ರೂ ಪರವಾಗಿಲ್ಲ, ನಾಲ್ಕೈದು ಸಲ ಮಾಡ್ಬೋದು. ಒಂದು ಸಲ ನೀವು ಸಯಾನಿಂದ ಹೀಗೆ ಚೂರಿ ತೆಗೆದ ಮೇಲೆ ಮತ್ತೆ ಪುನಃ ಹಾಕ್ಬಾರ್ದು. ಈ ಚೂರಿ ಇರುವವರೆಗೆ ಅದರಲ್ಲಿ ಆ ಮೇಣ ಬರುದಿಲ್ಲ, ಗಮನಿಸಿ ನೀವು. ಮತ್ತೆ ಒಂದು ಸಲ ನೀವು ಕೆತ್ತಿ ಆದ ಮೇಲೆ
ಗೊತ್ತಾಯ್ತಲ್ಲ ಅದರಲ್ಲಿ ಚೂರಿಯನ್ನ ಕೆತ್ತುತ್ತಿರುವಾಗ ಮುಟ್ಟಿದ್ರೆ ಮೇಣ ಬರುದಿಲ್ಲ. ಎರಡೆರಡು ಸಲ ಹೀಗೆ ಮಾಡಿದ್ರೆ ನೋಡಿ ಇಲ್ಲಿ ಮೇಣ ಇಷ್ಟು ಉಳಿತದೆ, ಇಷ್ಟು ಹೋಗ್ತದೆ, ಇಷ್ಟು ಉಳಿತದೆ, ಹಾಗಾಗ್ತದೆ ಅಂತ. ಯಾಕೆ ಆದಷ್ಟು ಒಂದೇ ಸಲ ಹೋಗ್ಬೇಕು ಅಂತ. ಕಟ್ಟುವ ರೀತಿ ಅಂತ ತೋರಿಸ್ತಾರೆ ಈಗ.
ರೇಖೆಗಳು ಕಟ್ಟುವುದಕ್ಕೆ ಬಲ
ಆದಷ್ಟು ಕಾಣ್ತದೆ ನೋಡಿ, ಇದ್ರೆ ಆಮೇಲೆ ಪ್ರಾಕ್ಟಿಕಲ್ ಆಗಿ ನೋಡುವಾಗ ಗೊತ್ತಾಗ್ತದೆ ನಿಮಗೆ.
ನಿಮಗೆ ನಿಧಾನಕ್ಕೆ ನೋಡ್ಲಿಕ್ಕೆ ಆಗ್ತದೆ ಅದನ್ನು ನಾವು
ಸಾಕು ಸಾಕು, ತೊಂದರೆ ಇಲ್ಲ. ನೋಡಿ ಹೇಗೆ ಕಟ್ತಾರೆ ಕಾಣ್ತದಲ್ಲ. ಫಸ್ಟಿಗೊಮ್ಮೆ ಕೆಳಗಿಂದ ಪ್ರಾರಂಭ ಮಾಡಿದ್ರೆ ಆಮೇಲೆ ಅದು ನಡುವಲ್ಲಿ ಗ್ಯಾಪ್ ಉಳಿಬಾರ್ದು. ನೀವು ಹೀಗೆ ಸುಂದಿ ನೋಡಿ, ಹೀಗೆ ನಾನು ತೋರಿಸ್ತೇನೆ, ಹೀಗೆ ಸುಂದುವಾಗ ಹೀಗೆ ನೀವು ಮೇಲೆ ಹೋಗ್ತಾ ಇರ್ಬೇಕು. ಹೀಗೆ ನಡು ನಡುವಲ್ಲಿ ಹೀಗೆ ಗ್ಯಾಪ್ ಉಳಿಬಾರ್ದು ನೋಡಿ. ಕೆಲವು ಜನ ಹೀಗೆ ಕಟ್ತಾರೆ, ಮತ್ತೆ ಮೇಲಿಂದ ಹೀಗೆ ಕಟ್ತಾರೆ ನೋಡಿ, ಹೀಗೆ ಹೀಗೆ ಗ್ಯಾಪ್ ಉಳಿಬಾರ್ದು. ಉಳಿದ್ರೆ ನಡುವಲ್ಲಿ ಗಾಳಿ ಹೋಗ್ತದೆ, ಸಾಯ್ತದೆ ನೋಡಿ. ಹೀಗೆ ನೀವು ಒಮ್ಮೆ ಶುರು ಮಾಡಿದ್ರೆ ನಾನು ತೋರಿಸ್ತೇನೆ ನೋಡಿ, ಹೀಗೆ ಒಮ್ಮೆ ಇದನ್ನೊಂದು ಸುತ್ತು ಹೀಗೆ ಶುರು ಮಾಡಿದ ಮೇಲೆ ಆಮೇಲೆ ಇದು ಒಂದೇ ಲೆಕ್ಕ ಹೀಗೆ ಹೋಗ್ತಾ ಇರ್ಬೇಕು, ಹೀಗೆ ಗ್ಯಾಪ್ ಉಳಿಬಾರ್ದು ನಡುವಲ್ಲಿ. ಹೀಗೆ ನೋಡಿ ಗ್ಯಾಪ್ ಉಳಿಬಾರ್ದು, ಸೀದಾ ಹೋಗ್ಬೇಕು. ಅದು ಪ್ರಾಕ್ಟಿಕಲ್ ಆಗಿ ಮಾಡುವ ನಿಮಗೆ ಗೊತ್ತಾಗ್ತದೆ ಹೇಗೆ. ಗಮ್ ಟೇಪ್ ಒಳ್ಳೇದಾಗುದಿಲ್ಲ
ಗಮ್ ಟೇಪ್ ಆಗುದಿಲ್ಲ, ಯಾಕಂದ್ರೆ
ಅದು, ಯಾಕಂದ್ರೆ ಕೂರ್ತಾ ಬರುವಾಗ ಜೀವಕೋಶಗಳು ಕೂರ್ತಾ ಬರುವಾಗ ಅದು ಅಗಲ ಆಗ್ಬೇಕು, ಗಮ್ ಟೇಪ್ ಬಿಡುದಿಲ್ಲ, ಅಗಲ ಆಗ್ಲಿಕ್ಕೆ ಬೆಳವಣಿಗೆ ಆಗ್ಲಿಕ್ಕೆ ಬಿಡುದಿಲ್ಲ.
ಇಲ್ಲಿ ಒಳಗೆ ಬೆಳವಣಿಗೆ ಆಗ್ಬೇಕಲ್ಲ.
ಇದನ್ನು ನಾವು ಯಾಕಂದ್ರೆ ಮತ್ತೆ ಪ್ರಾಕ್ಟಿಕಲ್ ಅಲ್ಲಿ ನಾವು ತೋರಿಸ್ತೇವೆ ಸಾಮಾನ್ಯವಾಗಿ ಹೇಗೆ ಕಟ್ಟಬೇಕು ಅಂತ. ನೀವು ಏನ್ ಮಾಡ್ತೀರಿ, ಕೆಲವು ಜನ ಇದನ್ನ ಈಗ ಒಂದು ಬೆರಳು, ನನ್ನ ಬೆರಳು ನಾವು ಬೆರಳು ಹಿಡಿದು ತೋರಿಸ್ತೀವಿ, ಇದನ್ನು ನಾವು ಹೀಗೆ ಸುತ್ತೇವಲ್ಲ. ಎಷ್ಟೋ ಜನ ಏನ್ ಮಾಡ್ತಾರೆ ಇದನ್ನು ಅಯ್ಯೋ ಗೊತ್ತಾಯ್ತಾ? ಹೀಗೆ ಮಾಡಿ ಕಟ್ತಾರೆ, ಹಾಗೆ ಕಟ್ಟಲಿಕ್ಕಿಲ್ಲ. ಹೀಗೆ ಕಟ್ಟಿದ್ರೆ ನೋಡಿ ನನ್ನ ಬೆರಳು ಹೇಗಾಯ್ತು ಅಂತ. ಹೀಗೆ ಕಟ್ಟಿದ್ರೆ ಸತ್ತೋಗ್ತದೆ. ಗಮ್ ಟೇಪ್ ಹಾಕಿದ್ರೆ ಏನಾಗ್ತದೆ? ಹೀಗೆ ನೋಡಿ ಬೆಳವಣಿಗೆ ಆಗುವ ಹೀಗೆ ಆಗ್ತದೆ ನೋಡಿ, ಕಾಣ್ತದಲ್ಲ ನಡು ನಡುವಲ್ಲಿ. ಹಾಗೆ ಗಮ್ ಟೇಪ್ ಬದುಕುದಿಲ್ಲ. ಅದಕ್ಕೆ ಈ ಪ್ಲಾಸ್ಟಿಕ್ ಅನ್ನು ಯೂಸ್ ಮಾಡೋದು. ತುಂಬಾ ಯೂಟ್ಯೂಬ್ ಅಲ್ಲೆಲ್ಲ ಕಾಣ್ತದೆ ನಿಮಗೆ ಗಮ್ಮನ್ನು ಹಾಕಿ ಮಾಡೋದು. ಅದರಲ್ಲಿ ಯೂಟ್ಯೂಬ್ ಅಲ್ಲಿ ಮಾತ್ರ ಗಿಡ ಆಗ್ತದೆ, ಪ್ರಾಕ್ಟಿಕಲ್ ಆಗುದಿಲ್ಲ. ಇದರ ಈ ತೊಟ್ಟಿದೆಯಲ್ಲ, ಇದರ ತೊಟ್ಟನ್ನು ಎಷ್ಟು ಬೇಕೋ ಅಷ್ಟೇ ತೆಗಿಬೇಕು ನೋಡಿ, ಸಣ್ಣಕ್ಕೆ ತುಂಬಾ ಇಟ್ಕೊಳ್ಬಾರ್ದು. ಇದು ನಿನ್ನೆ ಸಾಯ ತೆಗೆಯುವಾಗ ನಾವು ಒಳಗೆ ಸಾಯಬಾರ್ದು ಅಂತ ಉದ್ದಕ್ಕೆ ತೆಗೆದದ್ದು. ಅವಾಗಿಂದ ಅವಾಗ ನೀವು ಇದನ್ನ ನೋಡಿ ಇಷ್ಟು ಈ ತೊಟ್ಟ ನೋಡಿ ಇಷ್ಟೇ ಇಷ್ಟೇ ಹೇಳ್ಬೇಕು ನೋಡಿ, ಇಷ್ಟೇ ಇಷ್ಟೇ ಹೇಳ್ಬೇಕು ನೋಡಿ ಇಷ್ಟು. ಅದನ್ನು ತೆಗೆ ಅಗಲ ಮಾಡಲಿಕ್ಕೆ. ಹಾ, ಇನ್ನು ತುಂಬಾ ಜನರಿಗೆ ಒಂದು ಅಭ್ಯಾಸ ಇದೆ, ಇದು ತೊಟ್ಟೆ ಹೀಗೆ ನೇರ ಇರ್ತದೆ ನೋಡಿ, ಇದು ಹೀಗೆ ಇರ್ತದಲ್ಲ, ಇದು ಅಗಲ ಅಗಲ ನಾವು ಏನ್ ಮಾಡ್ಬೇಕು, ನೀರು ಹಾಕಿದ್ರು ತೊಂದ್ರೆ ಹೀಗೆ ಮಾಡ್ಬೋದು. ಅಥವಾ ಈಗ ತುಂಬಾ ಜನರು ಅದನ್ನು ಓ ಓ ಮಾಡ್ತಾರೆ, ಓ ಮಾಡಿ ಹಾಕಿದ್ರೆ ಫಂಗಸ್ಗಳು ಬೇಕಾದಷ್ಟು ಬರ್ತದೆ, ನಾವು ಬಾಯಲ್ಲಿ ಇದ್ದದ್ದು ಅದಕ್ಕೂ ಬರ್ತದೆ. ಹಾಗೆ ಮಾಡ್ಬಾರ್ದು. ಒಂದ ನೀವು ಇದ್ರೊಳಗೆ ಬರ್ಲಿಲ್ಲ ಅಂದ್ರೆ ಸ್ವಲ್ಪ ನೀರು ಹಾಕಿ ಇದನ್ನು ಹೀಗೆ ಹೀಗೆ ಮಾಡ್ಬೇಕು, ನೀರು ಹಾಕಿ ಅಗಲ ಮಾಡಿ ನೀರನ್ನು ತೆಗಿಬೇಕು. ಅಂದ್ರೆ ಹೀಗೆ ಅಗಲ ಮಾಡ್ಬೇಕು ಇದನ್ನು, ಗೊತ್ತಾಯ್ತಲ್ಲ? ಇನ್ನು ತುಂಬಾ ಜನ ಇದರ ಬದಲು ಊದುಬತ್ತಿ ತೊಟ್ಟೆಲ್ಲ ಹಾಕ್ತಾರೆ, ಅದು ಸಾಯ್ತದೆ, ಬದುಕೋದಿಲ್ಲ. ಅಂದ್ರೆ ಅದರ ಖಾರ ಅದಕ್ಕೆ ಕೆಮಿಕಲ್ ರಿಯಾಕ್ಷನ್ ಆಗ್ತದೆ. ಒಂದು ಕಟ್ಟಿ ಸಣ್ಣ ಕೊಂಡು ಇಲ್ಲಲ್ಲ
ಗೋಟೆಗೆ
ಓಟೆಗೆ
ಸಯಾನ್ ಬೆಂಡಿದ್ರೆ ಬೆಂಡಿರುವ ಭಾಗ.
ಜಾಸ್ತಿ ತೆಗಿಬೇಕಲ್ಲ. ಈ ಸಯಾನ್ ಬೆಂಡ್ ಇರ್ತದೆ ಕ್ಲಿನಿಕಲ್ಲಿ, ಹೀಗೆ ಬೆಂಡ್ ಇರ್ತಲ್ಲ ಸಯಾನ್, ಬೆಂಡಿದ್ರೆ ಆ ಬೆಂಡಿದ್ದ ಭಾಗದಲ್ಲಿ ಜಾಸ್ತಿ ತೆಗಿಬೇಕು, ಈಚೆ ಬದಿಯಲ್ಲ, ಈಚೆ ಬದಿ ಕಮ್ಮಿ ತೆಗಿಬೇಕು, ಬೆಂಡಿದ್ದ ಭಾಗದಲ್ಲಿ ಜಾಸ್ತಿ ತೆಗಿಬೇಕು.
ಎಡಕೈ ಬಲಕೈ ಇದ್ದವರಿಗೆ ಈಚೆಂದಲೂ ಕೂಡ ಮಾಡ್ಬೋದು,
ಅದನ್ನ ಕಟ್ಟುವ ರೀತಿ ಕೆಲ ಜನರು ಎಡಬದಿಯಿಂದ ಸುತ್ತಾರೆ, ಕೆಲ ಜನ ಬಲಬದಿಯಿಂದ ಸುತ್ತಾರೆ, ಅದರಲ್ಲಿ ಏನು ವ್ಯತ್ಯಾಸಗಳು ಬರುವುದಿಲ್ಲ.
ಹೀಗೂ ಮಾಡ್ಬೋದು.
ಅದು ಹೇಗಾದ್ರೂ ತೊಂದರೆ ಇಲ್ಲ, ಎಡಬಲ ಲೆಫ್ಟ್ ಆರ್ ರೈಟ್ ಯಾವಾದ್ರೂ ತೊಂದರೆ ಇಲ್ಲ.
ನೋಡಿ ಇಲ್ಲಿ ಮುಗಿಯುವ ಬರುವಾಗ ಸ್ವಲ್ಪ ಹಿಡ್ಕೊಂಡು ಇದನ್ನು ಸ್ವಲ್ಪ ಎಳಿಬೇಕು. ಹೀಗೆ ಎಳೆದು ಒಂದು ಎರಡು ಸಲ. ಇದು ಯಾಕೆ ಇದು ಕೆಳಗೆ ಇರಬೇಕು, ಅವ್ರು ಯಾಕೆ ಅಂತ ಹೇಳ್ತಾರೆ.
ಈಗ ನಾವು ಕಸಿ ಕಟ್ಟಿದ ಮೇಲೆ ಈ ಫುಲ್ ಇದಾಯ್ತಲ್ಲ ಪ್ಲಾಸ್ಟಿಕ್, ಇದನ್ನ ಮೇಲೆ ಕಟ್ಟ ಕಟ್ಟಿದ ಮೇಲೆ ಅದನ್ನ ಕೆಳಗೆ ಇಳಿತೇವೆ ನೋಡಿ, ಹೀಗೆ ಎಳಿತೇವೆ, ಕಾಣ್ತದ?
ನೋಡಿ ಇಲ್ಲಿ ಇದನ್ನು ಇಲ್ಲಿ ಎಳೆದಿದ್ದೇವೆ ನೋಡಿ, ಫುಲ್ ಪ್ಲಾಸ್ಟಿಕ್ ಅನ್ನು ಹೀಗೆ. ಇದು ಯಾಕೆಂದ್ರೆ ಈ ನೀರಿನ ಇದು ಮಳೆ ಬಂದಾಗ ಅಥವಾ ಹಬೆ ಬಂದಾಗ ಈ ಪ್ಲಾಸ್ಟಿಕ್ ಹಾಕಿದ ಮೇಲೆ ಹಬೆ ಬರ್ತದೆ, ನೀರು ಬೀಳುದಿಲ್ಲ. ಯಾಕಂದ್ರೆ ನಾವು ಇದನ್ನ ಈಗ ಹಾಕ್ತೇವಲ್ಲ, ಮಳೆ ನೀರು ಬೀಳುದಿಲ್ಲ. ಇದಕ್ಕೆ ಬಿದ್ದರೆ ಇದು ಕೆಳಗೆ ಇಳಿಬೇಕು ನೋಡಿ ಹೀಗೆ ಅದರಲ್ಲಿ, ಅದಕ್ಕೆ ಬೇಕಾಗಿ ಹಾಕ್ತೇವೆ.
ಈ ಭಾಗ ನಾವೀಗ ಆಪರೇಷನ್ ಮಾಡಿದ ಭಾಗಕ್ಕೆ ಇದರಿಂದ ನೀರು ಒಳಗೆ ಹೋಗ್ಬಾರ್ದು. ಇದು ನಾವು ಈ ಟೇಪ್ ಇದು ಇಟ್ಟರೆ ಇಲ್ಲಿ ಬಂದು ಈ ಟೇಪಲ್ಲಿ ಕೆಳಗೆ ಹೋಗ್ತದೆ.
ಒಳಗೆ ಹೋಗ್ಬಾರ್ದು ಅಂತ ನಾವು ಏನ್ ಮಾಡ್ತೇವೆ, ಸ್ಪ್ರೇ ಮಾಡ್ತೇವೆ ನೀರು ಒಮ್ಮೊಮ್ಮೆ, ಅದು ಒಳಗೆ ಹೋಗ್ಬಾರ್ದು ಅಂತ ಅದನ್ನ ಕೆಳಗೆ ನೋಡಿ, ಇಲ್ಲಿ ಬಿದ್ದರು ಇದು ಕೆಳಗೆ ಬರ್ತದೆ ನೋಡಿ ಇಲ್ಲಿ, ಆ ಉದ್ದೇಶದಿಂದ ಕೆಳಗೆ ಇಳೋದು.
ಏನೇ.
ಅಷ್ಟೇನಾಗಿದೆಯಾ?